Hi
hi.
Hi ಅಮ್ಮ ಕೊಡು.
ನಂಗೆ
ನನ್ನ ಮಗಳು ಅಷ್ಟೇ.
ಬೆಳ್ಳಿ ದೇಶಣ
ಯಾವ ಮಗ್ಳು
ಅವ್ರ ಅಳಕೆ ಮಾಡ್ಬಿಟ್ಟು ಒಂದ್ 15,000
ನಮ್ ತಾಳ್ ಮರ ಮುಂದೆ ಇಟ್ಕೊಂಡ್ಬಿಟ್ರೆ ಮಾರ್ಗ ನಾವು ಅಷ್ಟೇ ಚಿಟ್ಟ ಕಾರ್ ಹಾಕ್ಬಿಟ್ರೆ ಹಂಗೆಯಾ?
ಅಣ್ಣ, ಒಂದ್ 15,000 ಹಾಕಿದ್ವಾ, ಒಂದ್ 7,000 ಮಾಡ್ಬಿಟ್ವಾ, ಆಮೇಲೆ ಇನ್ 7,000 ಮಾಡ್ಬಿಟ್ಟು ಒಟ್ಟಿಗೆ ಲೆಕ್ಕ ಹಾಕ್ಬಿಟ್ಟು ಮಾಡ್ಬಿಟ್ಟು ನೀರ್ ಹಾಕೋದ ಅನ್ಕೊಂಡು ಟೈಮ್ ಆಲೆ 8 ಗಂಟೆ ಅದಕ್ಕೆ ಬಂದ್ಬಿಟ್ಟು ಕಣ್ಣಣ್ಣ, ಅಷ್ಟೇ ಆಗಿತ್ತು.
Welcome back to Sona Chandu YouTube channel. Very good morning ಎಲ್ಲರಿಗೂ. ಇವತ್ತು ಬೆಳಗ್ಗೆ ಪಾಪುಗೆ ಇವತ್ತು ಬಿಸಿಜಿ ಹಾಕಿಸ್ಬೇಕಾಗಿತ್ತು. ಹಾಗಾಗಿ ಇಂಜೆಕ್ಷನ್ ಹಾಕ್ಸೋಕ್ಕೆ ನಾನು ನನ್ನ ತಂಗಿ ಪಾಪುಗೆ ಇಬ್ರಿಗೂ ಇಂಜೆಕ್ಷನ್ ಹಾಕಿಸ್ಬೇಕಿತ್ತು. ಹಾಗಾಗಿ ಇಬ್ಬರು ರೆಡಿ ಆಯ್ತಾಯಿದ್ದು. ನಾನು ಇನ್ನೂ ರೆಡಿ ಆಗಿಲ್ಲ, ನನ್ನ ತಂಗಿ ಆಲ್ರೆಡಿ ರೆಡಿ ಆಯ್ತಾ ಇದ್ದಾಳೆ. ಪೂರಾ ವೀಡಿಯೋನ ಕೊನೆ ತನಕ ನೋಡಿ. ನಮ್ಮ ಇವತ್ತು ಎಷ್ಟು ಅಳ್ತಾರೋ ಗೊತ್ತಿಲ್ಲ ಇಬ್ಬರೂ. ಹಾಯ್
ಹಾಯ್.
ಅಮ್ಮ ಬಿಸ್ಕೊಡು, ಅಮ್ಮ ಮೆಂತೆ ಬಿಸ್ಕೊಡು ಮತ್ತಿನ ನಂದು.
ನಿಂಗೆ ಬಿಟ್ಕೊಡ್ತಿ ಕೊಡವ.
ಮನೆ ನೈವೇದ್ಯ ಎಲ್ಲೋಯ್ತಾ ಇದ್ದೀವಿ ಬಾಬಾ? ಎಲ್ಲೋಯ್ತಾ ಇದ್ದೀವಿ? ಹಾಂ, ಮೊದಲು ಊಟ ತಿನ್ನೋದು ನಡಿ, ಊಟ ತಿನ್ಬಿಟ್ಟು ಆಮೇಲಿಂದ.
ಅಮ್ಮ
ಹಾಯ್ ಮಾಡು.
ಹಾಯ್.
ಇನ್ನೊಂದು ತುತ್ತು ತಿನ್ಸ್ಬಿಡವ ನನಗೆ.
ಸರಿ ಆಗದೆ.
ಇನ್ನೊಂದು ತುತ್ತು ನನಗೆ ಚಿಕ್ಕಿಗೆ ನೀಟಾಗಿ ತಿನ್ನಿಸ್ಬೇಕು ಅಮ್ಮಂಗೆ.
ಸಾರಿ ಸಾರಿ.
ಸಾರಿ ಸಾರಿ, ಅಮ್ಮಂಗೊಂಚೂರು
ತಿನ್ಕೊಡು.
ಆ ಮಾಡು. ಹ್ಞೂ, ತಿನ್ಸು.
ಅಬ್ಬಾ.
ವಾ, ಬಾಲ್ದ ಕೈಲಿ ಮುಟ್ಬೇಕಮ್ಮ. ಹಾಂ.
ಅಯ್ಯೋ.
ಹ್ಞೂ.
ಏನು ತಿಂತೀಯ?
ಅಮ್ಮಡ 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 ಅಮ್ಮಡ.
ಅಮ್ಮ ತಿಂತಾಳೆ ಪುನಾಡಿ ಅಲ್ಲಿಲ್ಲ.
ಅಲ್ಲಿಲ್ವೋ?
ಹ್ಞೂ.
ಅಮ್ಮ ನಾಷ್ಟಕ್ಕೆ ಮೆಂತ್ಯ ಮುದ್ದೆ ಮಾಡಿಕೊಟ್ಟಿದ್ರು. ನಂದು ನನ್ನ ತಂಗಿದು ನಾಷ್ಟ ಆಯಿತು. ಇನ್ನು ನಾವು ಬೇಗ ಬೇಗ ಹೋಗಬೇಕಲ್ಲ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಪಾಪು ಮತ್ತು ನನ್ನ ಪಾಪು ಇಬ್ರಿಗೂ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ನನ್ನ ಮಗಳಿಗೆ ಒಂದು ನಿನ್ನೆ ಸ್ನಾನ ಮಾಡಿಸಿರೋದ್ರಿಂದ ಇವತ್ತಿನ ಸ್ನಾನ ಮಾಡಿಸ್ಲಿಲ್ಲ. ನನ್ನ ತಂಗಿ ಪಾಪುಗೂ ಅಷ್ಟೇ, ನಿನ್ನೆ ಇಬ್ರಿಗೂ ಸ್ನಾನ ಮಾಡಿಸಿದ್ದು. ಹಾಗಾಗಿ ಹಂಗೆ ಡ್ರೆಸ್ ಚೇಂಜ್ ಮಾಡಿಸ್ಬಿಟ್ಟು ಪಾಪುಗೆ ಮುಖನ ಸೀಟ್ಬಿಟ್ಟು ಪಾಪುನ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಬ್ರಿಗೂ ರೆಡಿ ಮಾಡಿದೆ. ನನ್ನ ಪಾಪು ಮತ್ತು ನನ್ನ ತಂಗಿ ಪಾಪುಗೆ ಇಬ್ರಿಗೂ ರೆಡಿ ಮಾಡಾಯಿತು. ಇಬ್ಬರು ಆಲ್ಮೋಸ್ಟ್ ರೆಡಿ ಆದರು.
ಆವಾಗ ನನ್ನ ಮಗಳು ಈ ಥರ ಅಳ್ತಿದ್ಲು.
ನನ್ನ ತಂಗಿನ ಫಸ್ಟೇ ಕರ್ಕೊಬಿಟ್ಟು ಬಂದಿದ್ದ ಅಣ್ಣ ಅರ್ಧ ತನಕ ಕರ್ಕೊಬಂದಿದ್ರು. ಈಗ ನಾನು ಡ್ರಾಪ್ ಮಾಡೋಣ ಅಂದ್ಬಿಟ್ಟು ಬಂದೆ. ಫೈನಲಿ ಹಾಸ್ಪಿಟಲ್ ಬಂದೆ. ಹೆವಿ ರಶ್ ಇರೋದ್ರಿಂದ ನಮ್ಮ ಮಕ್ಕಳು BCG ಹಾಕ್ತಾಯಿದ್ರು. ನಾನು ನನ್ನ ತಂಗಿ ಸ್ವಲ್ಪ ಹೊತ್ತು ಕೂತ್ಕೊಂಡೆ.
ಯಾತ್ರಲ್ಲಿ ಬಂದ್ರು ಇಬ್ರೊಳವೆ?
ಸ್ಕೂಟ್ರು.
ಸ್ಕೂಟ್ರು.
ಎರಡು ಸಲ ಬಂದು.
ಯಾರು ನಿಮ್ಮ ಅಪ್ಪ?
ನಮ್ಮ ಅಪ್ಪ ಒಂದ್ಸಲ, ನನ್ನ ತಮ್ಮ ಒಂದ್ಸಲ.
ಆಪರೇಷನ್ ಮಾಡ್ಸ್ಕೊಂಡ್ಯಾವ? ಕೈ ಆಪರೇಷನ್ ಅಲ್ಲ, ಕರೆಂಟು.
ಇಷ್ಟೊತ್ತಿನಲ್ಲಿ ಎದೊಳಿಕೆ ಇಲ್ಲ ಆಂಟಿ.
ಎದ್ದೇಳು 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 ಎದ್ದೇಳು.
ಕರೆಂಟ್. ಮಾಡ್ಸೋಣ ಈ ಸರಿ.
ಇನ್ನ ಎಷ್ಟು ದಿನ ಆಯ್ತು?
ಈ ತಿಂಗಳಲ್ಲದೆ ಇನ್ನೊಂದು ವಾರ, ಇನ್ನೊಂದು ವಾರದಲ್ಲೇ ಆಯ್ತದೆ. ಹಾಂ, ಗ್ಯಾರಂಟಿ ತಾನೇ?
ಆಗ್ಲಿಂದ ಆಂಟಿ ಕೇಳ್ತಾನೆ ಅವನೇ.
ಕುಡ್ಕೋ ಕುಡ್ಕೋ, ಇನ್ನೊಂದು ಚೂರೇ ಇರೋದು. ಇದೊಂದೇ ತಿಂಗಳು ಕುಡ್ಸೋದು ನಿನ್ಗೆ, ಇನ್ನು ಕುಡ್ಸಲ್ಲ ಅಷ್ಟೇ. ಹಾಂ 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 ಹಾಂ, ಬಡಿ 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 ಬಡಿ.
ಒಂಚೂರು ಹೆಗ್ಲ ಮೇಲೆ.
ಹಾಂ.
ಏಯ್, ಎದ್ದೇಳು.
ಎಲ್ಲ ನಿಂತ್ಕೊತೀವಿ. ಭಾಗ್ಯ, ಈಗ ಬಂದಿರೋ ಸೈಲೆನ್ಸ್ಕೊ. ಬೈಕಿರಪ್ಪ ಬೈಕಿರಪ್ಪ, ಇಷ್ಟಪನಪ್ಪ ಇಷ್ಟಪನಪ್ಪ.
ಹೇಗಿರ್ತಾವ ಕೈ ಕೂಡ.
ನನ್ನ ಮಗಳು ಅಷ್ಟು ಅಳಲಿಲ್ಲ. ಫಸ್ಟ್ ಟೈಮ್ ಆಗಲೇ ಮೂರನೇ ಸರಿ, ಮೂರನೇ ಇಂಜೆಕ್ಷನ್ ಅಲ್ವ, ಹಾಗಾಗಿ ಅಷ್ಟು ಅಳಲಿಲ್ಲ. ನನ್ನ ತಂಗಿ ಪಾಪುಗೆ ಸ್ವಲ್ಪ ಇದೇ ಫಸ್ಟ್ನೇ ಇಂಜೆಕ್ಷನ್ ಅಲ್ವ, ಅದ್ರಲ್ಲಿ ಬೇರೆ 3 ಇಂಜೆಕ್ಷನು. ಪಾಪ ಆಗಾಗ ನೋವು ಬಂದಾಗ ನೋವು ಬಂದಾಗ ಅಳ್ತಾಯಿದ್ದ. ಇನ್ನು ಅವಳು ಅಷ್ಟೊತ್ತಿಂದ ಕೂತಿದ್ಲಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಸಮಾಧಾನ ಮಾಡೋಣ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾಯಿದ್ದೆ. ಅವನು.